ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದರೆ ಬಿಗ್ ಬಾಸ್ ಮನೆಗೆ ಅಭಿಮಾನಿಗಳು ಅಂದರೆ ಸೊ ಬಿಗ್ ಬಾಸ್ ಅಭಿಮಾನಿಗಳು ಸೊ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಕಾರಣ ಏನಂತಂದರೆ ಸೊ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಲಿಕ್ಕೋಸ್ಕರ ಆ್ಯಂಡ್ ಬಿಗ್ ಬಾಸ್ ಅವರು ಕೂಡ ಕಂಟೆಂಟ್ ಅವರಿಗೂ ಸಿಗಬೇಕಲ್ಲ, ಸೊ ಅದಕ್ಕೋಸ್ಕರ ಅವರು ಸೊ ಅಭಿಮಾನಿಗಳಿಗೆ ಸೊ ಬಿಗ್ ಬಾಸ್ ಮನೆಗೆ ಕಳಿಸಿದ್ದಾರೆ. ಆ್ಯಂಡ್ ಅಲ್ಲಿ ಸ್ಪರ್ಧಿಗಳು ತಮ್ಮ ಒಂದು ಈ 110 ಅಥವಾ 110ಕ್ಕಿಂತ ಜಾಸ್ತಿ ಏನು ಎಪಿಸೋಡ್ ನಡೆದಿದೆ, ಸೊ ಈ ಒಂದು ದಿನಗಳ ಒಂದು ಜರ್ನಿಯ ಒಂದು ಅವ್ರ ಜೊತೆಗೆ ಹಂಚ್ಕೊಂಡು ಸೊ ಓಟ್ಗೆ ಅಪೀಲ್ ಮಾಡುವಂತಹ ಒಂದು ಚಟುವಟಿಕೆ ಅಂತ ಅನಿಸುತ್ತೆ. ಮೇ ಬಿ ಪ್ರಶ್ನೆಗಳು ಕೂಡ ಇರ್ಬೋದು ಸೊ ಆ ಒಂದು ಆಡಿಯನ್ಸಿಂದ. ಆ್ಯಂಡ್ ಅಲ್ಲಿ ಸೊ ಅವ್ರು ಏನು ಪ್ರಶ್ನೆಗಳು ಕೇಳ್ತಾರೆ ಅದಕ್ಕೆ ಉತ್ತರಗಳನ್ನ ಕೊಡಬೇಕಾಗತ್ತೆ ಆ್ಯಂಡ್ ಓಟ್ಗೆ ಅಪೀಲ್ ಮಾಡಬೇಕಾಗತ್ತೆ. ಸೊ ಆ್ಯಂಡ್ ಈ ಒಂದು ಜರ್ನಿ ಏನಿದೆ ಸೊ 110 ದಿನಗಳಿಗಿಂತ ಹೆಚ್ಚಾಗಿರುವಂಥ ಜರ್ನಿ, ಸೊ ಅದರ ಒಂದು ಅವರ ಒಂದು ಅನಿಸಿಕೆಗಳು ಅಥವಾ ಅವರ ಒಂದು ಏನು ಸ್ಟ್ರಗಲ್ಸ್ ಇತ್ತು ಆ್ಯಂಡ್ ಒಳ್ಳೆಯದು ಕೆಟ್ಟದ್ದು ಟಾಸ್ಕು ಇಲ್ಲಿ ಮನೆಯಲ್ಲಿದ್ದಂಥದ್ದು ರೀತಿ, ಸೊ ಇದೆಲ್ಲನೂ ಕೂಡ ಅವ್ರ ಮುಂದೆ ಹಂಚ್ಕೊಂಡು ಸೊ ಓಟ್ಗಳನ್ನು ಸೆಳೆಯುವಂಥ ಪ್ರಯತ್ನ ಮಾಡಬೇಕಾಗತ್ತೆ. ಆ್ಯಂಡ್ ಸೊ ಅದೇ ನಡೀತಾ ಇರುವಂಥದ್ದಲ್ಲಿ ಸೊ ಮನೆಗೆ ಒಂದು ಅಭಿಮಾನಿಗಳು ಬಂದಿದ್ದಾರೆ. ಆ್ಯಂಡ್ ಅಲ್ಲಿ ಹನುಮಂತ, ತ್ರಿವಿಕ್ರಮ್ ಆ್ಯಂಡ್ ಮೋಕ್ಷಿತ. ಸೊ ಈ ಒಂದು ಪ್ರೋಮೋದಲ್ಲಿ ಈ ಒಂದು ಮೂರು ಜನರ ಒಂದು ವಿಡಿಯೋ ಪ್ಲೇ ಮಾಡಿದ್ದಾರೆ. ಆ್ಯಂಡ್ ಇನ್ನು ಮಿಕ್ಕಿದಂಥ ಮೂರು ಜನದು ಮೇ ಬಿ ಮಧ್ಯಾಹ್ನ ಬರ್ಬೋದು. ಸೊ ಅವರ ಒಂದು ಪ್ರೋಮೋ ಕೂಡ. ಸೊ ಇದರಲ್ಲಿ ಸೊ ಹನುಮಂತ ಫುಲ್ಲಲ್ಲಿ ಏನೇನು ಸ್ಪೀಚ್ ಕೊಡಬೇಕು ಅದನ್ನು ಕೊಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಹನುಮಂತ ಕೊಡ್ತಿರುವಂಥದ್ದು ಥಂಡಿ ಆಯ್ತೈತಿ ನಿಮ್ಗೆ ನೋಡಿ ಹೆದರಿಕೆ ಆಗ್ತೈತೆ ಅನ್ನೋದು ಬಿಟ್ಟು ಅಲ್ಲಿ ಏನು ಬೇರೆದು ಹೇಳಿಲ್ಲ. ಸೊ ಒಂದು ಸ್ವಲ್ಪ ಈ ರೀತಿಯಲ್ಲಿ ಮಾತಾಡುವಂಥದ್ದು ಅಥವಾ ಏನಾದ್ರೂ ವೋಟ್ ಅಪೀಲ್ ಮಾಡುವಂಥದ್ರಲ್ಲಿ ಜಾಸ್ತಿ ಅವನು ಹಂಚ್ಕೊಳ್ಳೋದಿಲ್ಲ. ಎಕ್ಸಾಂಪಲ್ ಇವಾಗ ಅಲ್ಲಿ ಟ್ರೋಫಿ ಬಂದಾಗ ಕೂಡ ಅಷ್ಟೇ, ಸೊ ನೋಡಿ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ನಾನು ಹೋಗ್ತೀನಿ ರೀ ಅಂತಂದ. ಬಟ್ ಅದಾದಮೇಲೆ ಹೇಳಿರುವಂಥದ್ದು ಅವನು ಸೊ ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ, ಸೊ ಯಾರಿಗೆ ಸೇರಬೇಕು ಅಂತ ಅನ್ಸುತ್ತೆ ಅವ್ರಿಗೆ ಸೇರು, ಇಷ್ಟೇ ಒಂದೆರಡು ವಾಕ್ಯದಲ್ಲಿ ಉತ್ತರಿಸ್ಬಿಟ್ಟ. ಬಟ್ ಇಲ್ಲಿ ತ್ರಿವಿಕ್ರಮು ಆ್ಯಂಡ್ ಮೋಕ್ಷಿತ ಚೆನ್ನಾಗಿ ಮಾತಾಡಿದ್ರಲ್ಲ. ಮುಖ್ಯವಾಗಿ ತ್ರಿವಿಕ್ರಮ್ ಮಾತಾಡಿರೋದು ನನಗೆ ಇಷ್ಟ ಆಯಿತು. ಅಂದರೆ ಅಡೆತಡೆ ದಾಟಿ ಇಲ್ಲಿವರೆಗೂ ಬಂದಿದ್ದೀನಿ ಆ್ಯಂಡ್ ನಿಮ್ಮಲ್ಲಿ ಯಾರೋ ಒಬ್ಬ ಅಣ್ಣನೋ ಮಗನೋ ಹೆಂಗೆ ಬಂದು ನಿಂತ್ಕೊತಾನೆ, ಸೊ ಆ ರೀತಿಯಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ ಎಲ್ಲ ಭಾಷಣ ಎಲ್ಲ ಮಾಡ್ತಿದ್ದ. ಒಳ್ಳೆ ಮಾತುಗಾರ ಅಂತ ಅನಿಸುತ್ತೆ ತ್ರಿವಿಕ್ರಮ್ ಅವರು. ಇತ್ತೀಚಿನ ಕೆಲವು ದಿನಗಳಿಂದ ಒಳ್ಳೆ ಏನೇನು ಮಾಡಬೇಕು ಜನಗಳನ್ನ ಅವನ ಹತ್ರ ಸೆಳಿಬೇಕು ಅಂತಂದರೆ ಓಟ್ಸ್ಗಳನ್ನ ಪಡಿಬೇಕು ಅನ್ನೋದಕ್ಕೆ ಪ್ರತಿಯೊಂದು ಇದರಲ್ಲೂ ಕೂಡ ಮಾಡ್ತಿದ್ದಾನೆ. ಸೊ ಮೊನ್ನೆ ಗುರುಜಿ ಬಂದಾಗಲೂ ಅಷ್ಟೇ, ಸೊ ಕೆಲವೊಂದು ಅವರ ಒಂದು ತಂದೆ ಪಟ್ಟಂಥ ಸ್ಟ್ರಗಲ್ಗಳು, ಸೊ ಡ್ರೈವರ್ ಅನ್ನುವಂಥದ್ದು ಅದನ್ನೆಲ್ಲ ಒಂದು ರೀತಿಯಲ್ಲಿ ತೊಗೊಂಡು ಸೊ ಅದನ್ನು ಜನಗಳಿಗೆ ಹತ್ರ ಆಗುವಂಥ ಪ್ರಯತ್ನ ಮಾಡ್ತಿದ್ದಾನೆ. ತಪ್ಪೇನಿಲ್ಲ, ಅಗೇನು ಹೇಳ್ತಾ ಇರುವಂಥದ್ದು ಯಾವುದೂ ತಪ್ಪಲ್ಲ. ಇಲ್ಲಿ ಬಿಗ್ ಬಾಸ್ ಗೆಲ್ಲೋದಕ್ಕೋಸ್ಕರ ನೀವೇನು ಮಾಡಬೇಕು ಅದನ್ನು ಖಂಡಿತವಾಗ್ಲೂ ಮಾಡಬೇಕು. ಬಟ್ ಬೇರೆಯವ್ರಿಗೆ ಕೆಟ್ಟದ್ದು ಬಯಸಿ ಅಥವಾ ತುಳಿದು ಮಾಡುವಂಥದ್ದು ಸರಿಯಲ್ಲ. ಬಟ್ ಅವನ ಒಂದು ಗೆಲ್ಲೋಕೆ ಏನು ಮಾಡಿದ್ರು ಸರಿ, ಬೇರೆಯವ್ರಿಗೆ ಡಿಸ್ಟರ್ಬ್ ಆಗ್ದೇ ಅವನೇನು ಬೇಕಾದರೂ ಮಾಡಲಿ, ಸೊ ಅದನ್ನು ಸರಿನೇ ಅಂತ ನಾನು ಹೇಳ್ತೀನಿ. ಓಕೆ, ಸೊ ಪಡ್ಕೊಳ್ಳಿ, ಓಟ್ ಏನು ಬೇಕಾದರೂ ಪಡ್ಕೊಳ್ಳಿ ಅಂತ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಮೋಕ್ಷಿತ ಅವರು ಇಲ್ಲಿ ಬಂದಿರೋದು ಒಬ್ಬರೇ, ಆಟ ಆಡಿರೋದು ಒಬ್ಬರೇ, ಗೆಲ್ಲೋದು ಒಬ್ಬರೇ, ಈ ರೀತಿಯಲ್ಲಿ ಕೆಲವೊಂದು ಡೈಲಾಗ್ಗಳು ಕೂಡ ಸೊ ಮೋಕ್ಷಿತ ಕಡೆಯಿಂದ ಬರ್ತಿದೆ. ಆ್ಯಂಡ್ ಅಲ್ಲಿ ಬಂದಿರುವಂಥ ಅಭಿಮಾನಿಗಳು ಕೂಡ ಅಷ್ಟೇ, ಎಲ್ಲರೂ ಸ್ಪರ್ಧಿಗಳನ್ನು ತಬ್ಕೊಂಡು ಖುಷಿಪಟ್ಟು ಅವರು ಕೂಡ ಜೈಕಾರ ಎಲ್ಲ ಹಾಕ್ತಿದ್ದಾರೆ. ಕೈಯಲ್ಲಿ ಪೋಸ್ಟರ್ಗಳೆಲ್ಲನೂ ತೊಗೊಂಡು ಬಂದಿದ್ದಾರೆ, ಮೋಕ್ಷಿತ ವೋಟ್ ಫಾರ್ ಮೋಕ್ಷಿತ ಅರ್ಥ ಆಯ್ತಾ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಹನುಮಂತಗೂ ಕೂಡ ಬಂದಿದೆ ಆ್ಯಂಡ್ ತ್ರಿವಿಕ್ರಮ್ಗೂ ಕೂಡ ಒಂದು ಜನ ಬೆಂಬಲ ಕಾಣಿಸ್ತಾ ಇದೆ. ಸೊ ನೋಡಬೇಕು, ಹೊರಗಡೆ ನೋಡ್ತಾ ಇದ್ದರೆ ಸೊ ಯಾರ್ಯಾರಿಗೆ ಯಾವ್ಯಾವ ಮಟ್ಟಿಗೆ ಒಂದು ಜನ ಬೆಂಬಲ ಇದೆ, ವೋಟ್ ಮೂಲಕ ಎಷ್ಟು ಕನ್ವರ್ಟ್ ಆಗಿದೆ. ಜೊತೆಗೆ ಸೊ ನಾನು ನಿನ್ನೆ ನಿಮಗೆ ಹೇಳಿದ್ದೆ, ನಿನ್ನೆ ಒಂದು ಅನಲೈಸ್ ಮಾಡಿರೋ ಪ್ರಕಾರ ಸೊ ಟಾಪ್ 3 ಆ್ಯಂಡ್ ಏನು 6 ಇದೆ ಪೊಸಿಷನ್ ಇದೆ, ಅದು ಎಲ್ಲೆಲ್ಲಿಗೆ ಹೋಗಿ ಸ್ಟ್ಯಾಂಡ್ ಆಗುತ್ತೆ, ಯಾರ್ಯಾರು ಯಾವ ಪೊಸಿಷನಲ್ಲಿ ಎಂಡ್ ಆಗ್ತಾರೆ ಅನ್ನೋ ರೀತಿಯಲ್ಲಿ. ಸೊ ಅದರಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ. ಸೊ ಓಟು ಅಂತ ಬಂದಾಗ ಖಂಡಿತವಾಗ್ಲೂ ಈ ವಿನ್ನರ್ ಅಂತ ಬಂದಾಗ ವೋಟ್ಸ್ ಮಾತ್ರ ಕನ್ಸಿಡರ್ ಮಾಡೋದಿಲ್ಲ. ಬಿಗ್ ಬಾಸ್ ಮನೆ ನಡೆದಂಥ ಒಂದು ಜರ್ನಿ, ಇಡೀ ಜರ್ನಿ ಆ್ಯಂಡ್ ಎಲ್ಲ ರೀತಿಯಲ್ಲೂ ಒಂದು ಕ್ಯಾಟಗರಿನಲ್ಲೂ ಕೂಡ ಅವರು ಟ್ಯಾಲಿ ಮಾಡ್ತಾರೆ. ಜೊತೆಗೆ ಬಿಗ್ ಬಾಸ್ಗೆ ಕೊಟ್ಟಂಥ ರೆಸ್ಪೆಕ್ಟ್ ಬಗ್ಗೆ ಕೂಡ ಮೇ ಬಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆ ರೀತಿಯಲ್ಲಿ ಸೊ ಬಿಗ್ ಬಾಸ್ನ ವಿನ್ನರ್ ಘೋಷಣೆ ಮಾಡ್ತಾರೆ. ಓನ್ಲಿ ವೋಟ್ಸ್ ಮೂಲಕನೇ ಆಗುತ್ತೆ ಅಂದರೆ ಇಲ್ಲ, ಪ್ರತಿ ಒಂದು ಇದರಲ್ಲೂ ಕೂಡ ಅವ್ರು ನೋಡ್ತಾರೆ. ಓಕೆ, ಬಟ್ ರನ್ನರ್ ಅಪ್ ಬೇಕಾದರೆ ಅವ್ರನ್ನ ಯಾರು ವೋಟ್ಸ್ ಬಂದಿದೆ ಅವ್ರನ್ನ ಬೇಕಾದ್ರೆ ಮಾಡ್ಬೋದು. ಬಟ್ ವಿನ್ನರ್ ಅಂತಂದಾಗ ಪ್ರತಿ ಡಿಪಾರ್ಟ್ಮೆಂಟಲ್ಲೂ ಕೂಡ ಅವರ ಒಂದು ನಡವಳಿಕೆ, ವ್ಯಕ್ತಿತ್ವ, ಸೊ ಬಿಗ್ ಬಾಸ್ ಒಂದು ಇದರಲ್ಲಿ ಅವರು ಕೊಟ್ಟಂತಹ ಒಂದು ಕಾಂಟ್ರಿಬ್ಯೂಷನ್ನು, ಸೊ ಟಾಸ್ಕು ಪ್ರತಿ ಡಿಪಾರ್ಟ್ಮೆಂಟಲ್ಲೂ ಕೊಡ್ತಾರೆ. ಹಂಗೇನು ವೋಟಿಂಗ್ ಕೂಡ ಸೇರ್ಕೊಳ್ಳುತ್ತೆ ಅದರಲ್ಲಿ. ಸೊ ಅದ್ರ ಪ್ರಕಾರ ಯಾರನ್ನ ವಿನ್ನರ್ ಆಗಿ ಘೋಷಣೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಸೊ ಅವ್ರನ್ನ ಮಾಡ್ತಾರೆ ಅಂತ ಹೇಳ್ತೀನಿ. ಆ ಒಂದು ಇಡೀ ಒಂದು ಏನು ಜರ್ನಿ ಇದೆ ಅದನ್ನೆಲ್ಲ ಕೂಡ ಕಂಪೇರ್ ಮಾಡಿ ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ, ಟಾಪ್ 6 ಯಾರ್ಯಾರು ನಿಂತ್ಕೊಂತಾರೆ ಯಾವ್ಯಾವ ಪೊಸಿಷನಲ್ಲಿ ಅಂತ, ಆ್ಯಂಡ್ ವಿನ್ನರ್ ಕೂಡ ಯಾರು ಆಗ್ಬೋದು ಅಂತ ಕೂಡ ಹಂಚ್ಕೊಂಡಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಸದ್ಯಕ್ಕೆ ಇದ್ದಂಥ ವಿಷಯ ಇಷ್ಟು ಈ ಒಂದು ಪ್ರೋಮೋದಲ್ಲಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.